ಅತಿ ಹೆಚ್ಚು ಮತಗಳ ಒಂದು ಲೀಡಲ್ಲಿ ಈ ಸಲ ಬೊಮ್ಮನಹಳ್ಳಿ ಮತ್ತು ದಕ್ಷಿಣ ಕ್ಷೇತ್ರದಲ್ಲಿ ಬಿಜೆಪಿಯನ್ನು ಗೆಲ್ಲಿಸ್ತೇವೆ, tejasvi surya ಅವರನ್ನು ಗೆಲ್ಲಿಸ್ತೇವೆ.
ಹೋದ ಸತಿ ಎಷ್ಟು ಅಂತರದಿಂದ ಗೆದ್ದಿದ್ವೋ ಅದಕ್ಕಿಂತ ದೊಡ್ಡ ಅಂತರದಿಂದ ಈ ಬಾರಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಗೆಲ್ಲತ್ತೆ, 100ಕ್ಕೆ 100 ವಿಶ್ವಾಸ ಇದೆ.
ರಾಷ್ಟ್ರನ ನಾವು ಸದೃಢವಾಗಿ ಮಾಡಬೇಕು ಅಂದರೆ ನಮ್ಮ tejasvi surya ಅವರಿಗೆ ವಾರ್ಡಲ್ಲಿ ಮತಯಾಚನೆ ಮಾಡೋಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಹೊಂಗಸಂದ್ರ ವಾರ್ಡ್ನ ಬಿಜೆಪಿ ಅಧ್ಯಕ್ಷರಾದ ಬಾಬುರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರು ಆದ tejasvi surya ಹಾಗೂ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸತೀಶ್ ರೆಡ್ಡಿ ಅವರು ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಆಶೀರ್ವದಿಸಿದರು. ಜೊತೆಯಲ್ಲಿ ಬಿಜೆಪಿ ಕಾರ್ಯಕರ್ತರು, ಸ್ನೇಹಿತರು ಹೂಗುಚ್ಛ ನೀಡಿ ಶುಭ ಕೋರಿದರು.
ಚುನಾವಣೆಯೂ ಕೂಡ ಅತಿ ಹೆಚ್ಚು ಮತಗಳ ಒಂದು ಲೀಡಲ್ಲಿ ಈ ಸಲ ಬೊಮ್ಮನಹಳ್ಳಿ ಮತ್ತು ದಕ್ಷಿಣ ಕ್ಷೇತ್ರದಲ್ಲಿ ನಾವು ಬಿಜೆಪಿಯನ್ನು ಗೆಲ್ಲಿಸ್ತೇವೆ, tejasvi surya ಅವರನ್ನು ಗೆಲ್ಲಿಸ್ತೇವೆ.
ಸರ್, ಕಳೆದ ಬಾರಿ ಜಯನಗರದಲ್ಲಿ ಯಾರೋ ಅಧಿಕಾರಿಗಳ ಕುಜುವಿಂದ ಅಷ್ಟೇ ಬಿಜೆಪಿ ಗೆದ್ದಿದೆ. ಆದರೆ ಈ ಬಾರಿ ಲೋಕಸಭೆ ನಾವು ಗೆಲ್ತೀವಿ ಅಂತ ಸೌಮ್ಯ ರೆಡ್ಡಿ ಹೇಳಿದ್ದಾರೆ.
ಈಗ ಇವರು ನಮ್ಮ ಗಾಂಧಿನಗರದಲ್ಲಿ ನಮ್ಮ ದಿನೇಶ್ ಗುಂಡೂರಾವ್ ಅವ್ರು ಎಷ್ಟು ಮತಗಳಿಂದ ಗೆದ್ದಿದ್ದಾರೆ? ಒಂದು ಮತದಿಂದ ಗೆದ್ದರು ಗೆದ್ದಂಗೆ ಅಲ್ವಾ? ಮತ್ತು ಇನ್ನು ಎಲೆಕ್ಷನ್ ಕಮಿಷನ್ನು ಏನೋ ಅವರು ಕಳ್ಳೆಪುರಿ ತಿನ್ನಕ್ಕೆ ಬರ್ತಾರೆ? ಅವರೂ ಕೂಡ ಎಲ್ಲ ಅವ್ರಿಗೂ ಟ್ರೈನಿಂಗ್ ಆಗಿರುತ್ತೆ, ಕಾನೂನು ಪ್ರಕಾರ ಏನು ಮಾಡಬೇಕು ಅಂತ ಅವ್ರಿಗೆಲ್ಲ ಟ್ರೈನಿಂಗ್ ಮಾಡಿರೋದ್ರಿಂದ ಆ ರೀತಿ ಒಂದು ತೀರ್ಪನ್ನು ಅವತ್ತು ಕೊಟ್ಟಿದ್ದಾರೆ. ಅದರಿಂದ ಅದನ್ನು ಅವರು ಬೇರೆ ರೀತಿ ತಗೊಂಡ್ರೆ ಕೋರ್ಟಲ್ಲಿ ಏನೋ ಫೈಟ್ ಮಾಡ್ತಾಯಿದ್ರೆ ಮಾಡಲಿ, ಸಂತೋಷ.
ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳು ಯಾರು ಎಫೆಕ್ಟ್ ಆಗೋದು ಸರ್ ತಮಗೆ?
ಜನನ ಕೇಳಿ, ಯಾವುದು ಮುಟ್ತಾನೇ ಇಲ್ಲ ಅವರಿಗೆ, ಯಾವುದು ಮುಟ್ತಾ ಇಲ್ಲ. ಈ ಸಲ ನರೇಂದ್ರ ಮೋದಿ ಅವರೇ ಗ್ಯಾರಂಟಿ. ಈ ಗ್ಯಾರಂಟಿಗಳೆಲ್ಲ ಫೇಲ್ ಆಗಿದೆ. ನಾವು 1 ಲಕ್ಷ ಲೀಡು ಅಂತ ನಾವೆಲ್ಲ ನೋಡ್ತಾ ಇದ್ವಿ. ದೇವರಿದ್ದಾರೆ, ಪ್ರಯತ್ನ ಮಾಡ್ತೀವಿ.
ನಾಳೆ ನಾಮಿನೇಷನ್ ಹೋಗ್ತಿದ್ದೀರಾ?
ಕ್ಷೇತ್ರದ ಜನ ನರೇಂದ್ರ ಮೋದಿ ಅವರನ್ನ ಮತ್ತೆ ಪ್ರಧಾನ ಮಂತ್ರಿ ಮಾಡಬೇಕು ಅಂತ ಸಂಕಲ್ಪ ತಗೊಂಡಿದ್ದಾರೆ. ಹೋದ ಸತಿ ಎಷ್ಟು ಅಂತರದಿಂದ ಗೆದ್ದಿದ್ವೋ ಅದಕ್ಕಿಂತ ದೊಡ್ಡ ಅಂತರದಿಂದ ಈ ಬಾರಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಗೆಲ್ಲತ್ತೆ, 100ಕ್ಕೆ 100 ವಿಶ್ವಾಸ ಇದೆ. Thank you.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸೊ ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್?
ಚುನಾವಣೆ ಆದಮೇಲೆ ಆ ಸರ್ಕಾರಕ್ಕೆ ಏನು ಎಫೆಕ್ಟ್ ಆಗುತ್ತೆ ಅಂತ ಪ್ರಶ್ನೆ ಕೇಳಬೇಕೇ ಹೊರತು ಆ ಸರ್ಕಾರದಿಂದ ನಮಗೇನು ಎಫೆಕ್ಟ್ ಆಗಲ್ಲ, ಜನಕ್ಕೂ ಏನೂ ಎಫೆಕ್ಟ್ ಆಗ್ತಾ ಇಲ್ಲ. ಅದೇ ಜನಕ್ಕಿರುವಂಥ ಒಂದು ಕೋಪ.
ಹಲವಾರು ಸಹಸ್ರ ಜನ ಬಂದು ತಮಗೆ ಶುಭಾಶಯ.
ಈ ಶುಭ ಸಂದರ್ಭ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ತಂದೆ ತಾಯಿ ಆಶೀರ್ವಾದ ಮತ್ತು ನಮ್ಮ ಸ್ನೇಹಿತರ ಬೆಂಬಲ, ನಮ್ಮ ಸ್ನೇಹಿತರ ಒಂದು ಹಿತ ನಮ್ಮ ಮೇಲೆ ತುಂಬ ಇವತ್ತು ದೇವರ ದಯದಿಂದ ಈ ಮಟ್ಟಕ್ಕೆ ಇವಾಗ ನಮ್ಮ ಕ್ಷೇತ್ರದ MLA ಅವರು ಸತೀಶ್ ರೆಡ್ಡಿ ಅವರು, ಆಮೇಲೆ ಈ ಭಾಗದ MP tejasvi surya ಅವರು ಬಂದು ನನಗೆ ಆಶೀರ್ವಾದ ಮಾಡಿರೋದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಮುಂದಿನ ದಿನಗಳಲ್ಲಿ ಮೋದಿ ಕೈ ಬಲಪಡಿಸ್ಬೇಕು, ರಾಷ್ಟ್ರನ ನಾವು ಸದೃಢವಾಗಿ ಮಾಡಬೇಕು ಅಂದರೆ ನಮ್ಮ tejasvi surya ಅವರಿಗೆ ನನ್ನ ಜನ್ಮದಿನದಿಂದ ಇವತ್ತು ನಮ್ಮ ವಾರ್ಡಲ್ಲಿ ಮತಯಾಚನೆ ಮಾಡೋಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ. ನನ್ನ ಪೂರ್ವಜನ್ಮದ ಪುಣ್ಯ ಮೋದಿಗೆ ನಾವು ಕೆಲಸ ಮಾಡ್ತಾ ಇರೋದು ಅಂದ್ಕೊಂಡು ನಾನು ಭಾವಿಸ್ತೀನಿ ಸರ್.
ಎಷ್ಟು ಲೀಡ್ ಕೊಡ್ಬೋದು ಸರ್ ತಾವು ಈ ಒಂದು ವಾರ್ಡಿಂದ?
ನಮ್ಮ ವಾರ್ಡಿಂದ ನಾವೊಂದು 10,000 ರಿಂದ 12,000 ಲೀಡ್ ಕೊಡ್ತೀವಿ ಸರ್.
ಒಟ್ಟಾರೆ ಬೊಮ್ಮನಹಳ್ಳಿಲಿ ಎಷ್ಟು ಬರ್ಬೋದು ಸರ್?
ಬೊಮ್ಮನಹಳ್ಳಿಯಲ್ಲಿ ಒಂದು 50,000 ರಿಂದ 70,000 ಗಂಟ Lead sir.
ಲೀಡ್. ಎಲ್ಲ ವೋಟರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ರಾಷ್ಟ್ರನ ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಒಬ್ಬರೇ ವ್ಯಕ್ತಿ ಇರೋದು ಅಂದರೆ ನಮ್ಮ ಮೋದಿಯವರು ಮಾತ್ರ. ಹೇಗೆ ನಮಗೆ ಮಹಾಭಾರತ ಮತ್ತು ರಾಮಾಯಣ ಸೇರಿ ಭಗವದ್ಗೀತೆ ಹೆಂಗಾಗಿದೆಯೋ, ಇದು ಮೋದಿದು ಮೂರನೇ ಅಧ್ಯಾಯ ಸೇರ್ಕೊತದೆ ಅಂದ್ಬಿಟ್ಟು ನಮ್ಮ ಭಾವನೆ ಸರ್. ಮೋದಿಗೆ ಬಲಪಡಿಸ್ಬೇಕು ಅಂತ ಸರ್.
ಸರ್, ನಮ್ಮ ವಾರ್ಡ್ ಅಧ್ಯಕ್ಷರಾದ ಬಾಬು ರೆಡ್ಡಿ ಅವರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಅವ್ರು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ಕೊತೀವಿ. ಅವ್ರಿಗೆ ಈ ಬರ್ತಡೇ ದಿವಸ ಇವತ್ತು ಹಲವಾರು ಜನಗಳಿಗೆ ಅನ್ನದಾನ ಮಾಡಿದ್ದಾರೆ. ದೇವರು ಅವ್ರಿಗೆ ಆರೋಗ್ಯ ಆರೋಗ್ಯ ಕೊಡಲಿ ಅಂತ ನಾವು ಬೇಡ್ಕೊತೀವಿ. ಮುಂದಿನ ದಿನಗಳಲ್ಲಿ ಅವರು ಕಾರ್ಪೊರೇಟರ್ ಆಗಿ ಇನ್ನೂ ಹೆಚ್ಚಿನ ಸ್ಥಾನಗಳಲ್ಲಿ ಮುಂದುವರಲಿ ಅಂತ ನಾವು ಕೋರ್ಕೊತಾ ಇದ್ದೀವಿ.